ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ ಫ್ರೆಂಡ್ಸ್? ಈ ಆಧುನಿಕ ಪ್ರಪಂಚದಲ್ಲಿ ವಿಜ್ಞಾನ ತುಂಬ ವೇಗವಾಗಿ ಡೆವಲಪ್ ಆಗ್ತಾ ಇದೆ. ಒಂದು ವೇಳೆ ಈ ಡೆವಲಪ್ ಇಲ್ಲದೇ ಇದ್ದರೆ ಮನುಷ್ಯ ಭೂಮಿ ಬಿಟ್ಟು ಅಂತರಿಕ್ಷ ಹಾಗೂ ಚಂದ್ರನ ಅಂಗಳಕ್ಕೆ ಹೋಗೋದಕ್ಕೆ ಸಾಧ್ಯನೇ ಆಗ್ತಾ ಇರಲಿಲ್ಲ. ಆದರೆ ಈಗ ನಮ್ಮ ವಿಜ್ಞಾನಿಗಳು ಸ್ಪೇಸ್ ಬಗ್ಗೆ ಮತ್ತು ಕೆಮಿಕಲ್ಸ್ ಬಗ್ಗೆ ಅಷ್ಟೇ ಅಲ್ಲದೆ ಎರಡು ಬೇರೆ ಬೇರೆ ಪ್ರಾಣಿಗಳ ಡಿ ಎನ್ ಎನ್ನು ಸೇರಿಸಿ ಒಂದು ವಿಭಿನ್ನ ಮತ್ತು ಹೊಸ ಜೀವಿಯನ್ನು ಸೃಷ್ಟಿಸಿದ್ದಾರೆ. ಅಷ್ಟೇ ಅಲ್ಲದೆ ಗಂಡು ಜೀವಿಯನ್ನು ಹೆಣ್ಣಾಗಿ, ಹೆಣ್ಣನ್ನು ಗಂಡಾಗಿ ಮಾಡುವ ಅತ್ಯಾಧುನಿಕ ತಂತ್ರಜ್ಞಾನ ನಮ್ಮ ವಿಜ್ಞಾನಿಗಳು ಹೊಂದಿದ್ದಾರೆ. ಸೊ ಇವತ್ತಿನ ಈ ವಿಡಿಯೋದಲ್ಲಿ ವಿಜ್ಞಾನಿಗಳು ತಯಾರಿಸಿದ ಅದ್ಭುತ ಕ್ರಾಸ್ ಬ್ರೀಡ್ ಜೀವಿಗಳ ಬಗ್ಗೆ ತಿಳಿದುಕೊಳ್ಳೋಣ. ಮತ್ತು ಈ ರೀತಿ ಹಲವು ರೇರ್ ಹಾಗೂ ರ್ಯಾಂಡಮ್ ಫ್ಯಾಕ್ಟ್ಸ್ಗಳಿಗಾಗಿ ಈ ಕೂಡಲೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಸಪೋರ್ಟ್ ಮಾಡಬೇಕಾಗಿ ವಿನಂತಿ. Number one, liger. Friends, ನಮ್ಮೆಲ್ರಿಗೂ ಸಿಂಹ ಮತ್ತು ಹುಲಿಯ ಬಗ್ಗೆ ಗೊತ್ತೇ ಇದೆ. ಇವೆರಡೂ ಕೂಡ ತುಂಬಾ ಅಗ್ರೆಸಿವ್ ಮತ್ತು ಡೇಂಜರಸ್ ಪ್ರಾಣಿಗಳು. ಇವು ಒಂದು ಬಾರಿ ತನ್ನ ಬೇಟೆ ಮೇಲೆ ಗುರಿ ಇಟ್ಟರೆ ಅದನ್ನು ಸಾಯಿಸಿ ತಿನ್ನುವರೆಗೂ ಬಿಡೋದೇ ಇಲ್ಲ. ಸೊ ಈ ಎರಡು ಪ್ರಾಣಿಗಳ ವಿಜ್ಞಾನಿಗಳು ಕ್ರಾಸ್ ಬ್ರೀಡ್ ಮಾಡೋದಕ್ಕೆ ಯೋಚನೆ ಮಾಡಿ ಎರಡು ಪ್ರಾಣಿಗಳ ಮೀಟ್ ಮಾಡಿಸಿ liger ಅನ್ನೋ ಒಂದು ಅದ್ಭುತವಾದ ಶಕ್ತಿಶಾಲಿ ಪ್ರಾಣಿಯನ್ನು ಸೃಷ್ಟಿಸಿದ್ದಾರೆ. ಸಲು ಕಾಡುಗಳಲ್ಲಿ ಆಗಲಿ ಅಥವಾ ನಾಡಿನಲ್ಲಿ ಇರೋ ಸಾಕು ಪ್ರಾಣಿಗಳೇ ಆಗಲಿ ಬೇರೆ ಜಾತಿಯ ಜೀವಿಗಳು ಒಂದಕ್ಕೊಂದು ಮೀಟ್ ಮಾಡೋದು ಇಂಪಾಸಿಬಲ್ ಅಂತಾನೆ ಹೇಳ್ಬೋದು. ಆದರೆ ವಿಜ್ಞಾನಿಗಳು ಎರಡನ್ನು ಬಲವಂತವಾಗಿ ಮೀಟ್ ಮಾಡಿಸಿ ಈ ರೀತಿಯ ಪ್ರಾಣಿಯನ್ನು ಸೃಷ್ಟಿಸಿದ್ದಾರೆ. ಆದರೆ ಅಸಲಿಗೆ liger ಪ್ರಾಣಿಗಳು ಕಾಡಿನಲ್ಲಿ ಎಲ್ಲಿಯೂ ಸಹ ಕಾಣಿಸುವುದಿಲ್ಲ. ಬದಲಿಗೆ ವಿಜ್ಞಾನಿಗಳು ರಿಸರ್ಚ್ ಮಾಡುವ ಜೂಗಳಲ್ಲಿ ಮಾತ್ರವೇ ಇವು ಕಾಣಸಿಗ್ತವೆ. ಅಷ್ಟೇ ಅಲ್ಲದೆ ಇವು ಸಾಮಾನ್ಯ ಹುಲಿ ಮತ್ತು ಸಿಂಹಗಳಿಗಿಂತ ತುಂಬಾನೇ ಹೆಚ್ಚು ತೂಕ, ಎತ್ತರ ಮತ್ತು ಆಕ್ರಮಣಕಾರಿಯಾಗಿರ್ತಾವಂತಾನೆ ಹೇಳ್ಬೋದು. Number two, Donkeywithhorse. Friends, ಈ ಸ್ಕ್ರೀನ್ ಮೇಲೆ ಕಾಣಿಸಿರೋ ಪ್ರಾಣಿನ ನೋಡ್ತಿದ್ರೆ ಖಂಡಿತವಾಗಿ ಇದೊಂದು ಕುದುರೆ ಅಂತ ಅನ್ಸುತ್ತೆ. ಆದರೆ ಇದು ಕುದುರೆನೂ ಅಲ್ಲ, ಕತ್ತೆನೂ ಅಲ್ಲ ಅಂದ್ರೆ ನೀವು ನಂಬಲೇಬೇಕು. ಹೌದು ಫ್ರೆಂಡ್ಸ್, ಅಸಲು ವಿಜ್ಞಾನಿಗಳು ಗಂಡು ಕುದುರೆಯನ್ನು ಹೆಣ್ಣು ಕತ್ತೆಯ ಜೊತೆ ಮೀಟ್ ಮಾಡಿಸಿ ಈ ರೀತಿ ವಿಚಿತ್ರ ಪ್ರಾಣಿಯೊಂದನ್ನು ತಯಾರಿಸಿದ್ದಾರೆ. ಈ ರೀತಿ ಯಾಕೆ ಮಾಡಿದ್ದಾರೆ ಅಂದರೆ ನಮ್ಮ ಎಲ್ಲಿಗೂ ತಿಳಿದಿರುವಂತೆ ಕುದುರೆಗಳು ಎಷ್ಟು ದೂರ ಕೂಡ ವೇಗವಾಗಿ ಓಡ್ತವೆ ಮತ್ತು ಕತ್ತೆಗಳು ಎಷ್ಟು ಭಾರವಿದ್ರೂ ಸಹ ಅವನ್ನು ಹೊತ್ತೊಯ್ತವೆ. ಆದ್ರಿಂದ ಕ್ರಾಸ್ ಮಾಡಿದ್ರೆ ಹುಟ್ಟುವ ಜೀವಿ ಎರಡು ಸಾಮರ್ಥ್ಯ ಹೊಂದಿರುತ್ತೆ ಅಂತ ಭಾವಿಸಿ ಈ ಜೀವಿಯನ್ನು ಹುಟ್ಟಿಸ್ತಾರೆ. ಆದರೆ ಈ ಜೀವಿ ಮಾತ್ರ ಕುದುರೆ ಹಾಗೂ ಕತ್ತೆ ಎರಡು ಪ್ರಾಣಿಗಳ ರೀತಿ ಸೌಂಡ್ ಮಾತ್ರ ಮಾಡುತ್ತೆ. Number three, zorse. ಸಾಮಾನ್ಯವಾಗಿ ಜಿಬ್ರಾಗಳ ಮೇಲ್ಮೈ ಬಣ್ಣ ತುಂಬಾ ಯೂನಿಕ್ ಸ್ಟ್ರಕ್ಚರಿಂದ ಕೂಡಿರುತ್ತೆ. ಆದರೆ ಈ ಜೀವಿಯನ್ನು ಕೂಡ ವಿಜ್ಞಾನಿಗಳು ಕ್ರಾಸ್ ಮಾಡಿದ್ದಾರೆ ಅಂದ್ರೆ ನಂಬಲೇಬೇಕು. ಹೌದು ಫ್ರೆಂಡ್ಸ್, ಅಸಲು ವಿಜ್ಞಾನಿಗಳು ಜಿಬ್ರಾ ಮತ್ತು ಹಾರ್ಸನ್ನು ಕ್ರಾಸ್ ಮಾಡಿಸಿ zorse ಅನ್ನೋ ಈ ರೀತಿ ವಿಚಿತ್ರ ಜೀವಿಯನ್ನು ಸೃಷ್ಟಿಸಿದ್ದಾರೆ. ಸಾಮಾನ್ಯ ಜಿಬ್ರಾ ಮತ್ತು ಕುದುರೆಗಳಿಗೆ ಹೋಲಿಸಿದ್ರೆ ಇದು ತುಂಬ ಅಂದರೆ ತುಂಬಾ ಆಕ್ಟಿವ್ ಆಗಿರುತ್ತೆ. ಇದು ಅರ್ಧ ಕುದುರೆ ಶರೀರ ಮತ್ತು ಇನ್ನರ್ಧ ಜಿಬ್ರಾದ ಶರೀರವನ್ನು ಪಡೆದುಕೊಂಡು ಜನಿಸಿರುತ್ತೆ. ಮೊದಮೊದಲು ಈ ರೀತಿಯ ವಿಚಿತ್ರ zorse ಜೀವಿಗಳು ಕೆಲವೇ ಕೆಲವು ಇದ್ವು. ಆದರೆ ಇವುಗಳ ಆಕ್ಟಿವ್ನೆಸ್ ಅನ್ನು ನೋಡಿ ತುಂಬಾ ಜನ ಈ ರೀತಿಯ ಪ್ರಾಣಿಗಳ ಹುಟ್ಟಿಸ್ತಿದ್ದಾರೆ. ಆಶ್ಚರ್ಯ ಅಂದ್ರೆ ಈ zorse ಪ್ರಾಣಿ ಕುದುರೆ ಮತ್ತು ಜೀಬ್ರಾ ಎರಡೂ ಪ್ರಾಣಿಗಳ ಸೌಂಡನ್ನು ಮಿಕ್ಸ್ ಮಾಡಿ ಕೂಗುತ್ತೆ. Number four, featherlesschicken. Friends, ಸಾಮಾನ್ಯವಾಗಿ ಯಾರೇ ಚಿಕನನ್ನು ಬಾಯ್ಲ್ ಮಾಡಿ ತಿನ್ನಬೇಕಾದ್ರೆ ಖಂಡಿತವಾಗಿ ಆ ಕೋಳಿ ಮೇಲಿರೋ ರೆಕ್ಕೆ ಪುಕ್ಕವನ್ನು ಬಿಸಿ ನೀರಲ್ಲಿ ಚೆನ್ನಾಗಿ ಕುದಿಸಿ ಅವನ್ನು ಕಿತ್ತು ತೆಗೆದು ಕ್ಲೀನ್ ಮಾಡೋದು ವಾಡಿಕೆ. ಆದರೆ ಈ ಫೋಟೋವನ್ನು ಒಮ್ಮೆ ನೋಡಿ. ಈ ಕೋಳಿಯನ್ನು ನೋಡ್ತಿದ್ರೆ ಯಾರೋ ಇದರ ರೆಕ್ಕೆ ಪುಕ್ಕಗಳ ತೆಗೆದು ಈ ರೀತಿ ಮಾಡಿದ್ದಾರೆ ಅನಿಸುತ್ತೆ. ಆದರೆ ಈ ಕೋಳಿ ಹುಟ್ಟಿದ್ದೇ ಹೀಗೆ ಅಂದರೆ ನೀವು ನಂಬಲೇಬೇಕು. ಹೌದು ಫ್ರೆಂಡ್ಸ್, ಅಸಲು ವಿಜ್ಞಾನಿಗಳು ಕೆಲವು ವಿಚಿತ್ರ ಕೆಮಿಕಲ್ಸ್ಗಳನ್ನು ಮೊಟ್ಟೆಯಲ್ಲಿ ಇಂಜೆಕ್ಟ್ ಮಾಡಿ ಈ ರೀತಿ ಫೆದರ್ಲೆಸ್ ಚಿಕನನ್ನು ಸೃಷ್ಟಿಸಿದ್ದಾರೆ. ಮತ್ತು ಚಿಕನ್ ಸೇವಿಸೋರು ಈ ರೀತಿ ಕೋಳಿಗಳನ್ನು ತೊಳೆದು ಡೈರೆಕ್ಟ್ ಬಾಯ್ಲ್ ಮಾಡಿ ತಿನ್ಬೋದಾಗಿದೆ.
ಫ್ರೆಂಡ್ಸ್, ವಿಡಿಯೋ ಕಂಟಿನ್ಯೂ ಮಾಡೋ ಮುಂಚೆ ನಮ್ಮದೊಂದು ಚಿಕ್ಕ ರಿಕ್ವೆಸ್ಟ್. ಫ್ರೆಂಡ್ಸ್, ನೀವು ಇನ್ನೂ ಸಹ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಿದ್ರೆ ಪ್ಲೀಸ್ ಈಗಲಾದರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನಮ್ಮ ಚಾನಲ್ ಒಂದು ಹೊಸ ಚಾನಲ್ ಆಗಿರೋದ್ರಿಂದ ನಿಮ್ಮ ಸಪೋರ್ಟಿಂದನೇ ನಾವು ಗ್ರೋ ಆಗೋದಕ್ಕೆ ಸಾಧ್ಯ. ಪ್ಲೀಸ್ ಫ್ರೆಂಡ್ಸ್, ತಪ್ಪದೇ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಸಪೋರ್ಟ್ ಮಾಡಬೇಕಾಗಿ ವಿನಂತಿ. Number five, ball python. ಈ ಬಾಲ್ ಪೈಥಾನನ್ನು ತುಂಬ ಜನ ಒಂದು ರೀತಿ ಪೆಟ್ ರೀತಿಯಲ್ಲಿ ಸಾಕೋದಕ್ಕೆ ಇಷ್ಟಪಡ್ತಾರೆ. ಯಾಕಂದರೆ ಇವುಗಳಿಗೆ ವಿಷ ಅನ್ನೋದು ಇರೋದಿಲ್ಲ ಮತ್ತು ಇವುಗಳ ಸ್ಕಿನ್ ಟೆಕ್ಸ್ಚರ್ ವಿವಿಧ ರೀತಿಯಲ್ಲಿ ಸುಂದರವಾಗಿ ಕಾಣ್ತವೆ. ಆದರೆ ನಿಮಗೆ ಗೊತ್ತಿರಲಿ ಫ್ರೆಂಡ್ಸ್, ಈ ಪೈಥಾನ್ ಹಾವುಗಳ ನಿಜವಾದ ಬಣ್ಣ ಈ ರೀತಿ ಇರಲ್ಲ. ಬದಲಿಗೆ ವಿವಿಧ ಬಣ್ಣದ ಪೈಥಾನ್ಗಳನ್ನು ಬಾಲ್ ಪೈಥಾನ್ ಜೊತೆ ಕ್ರಾಸ್ ಮಾಡಿಸಿ ಈ ರೀತಿಯ ಕಲರ್ಫುಲ್ ಬಾಲ್ ಪೈಥಾನ್ಗಳನ್ನು ವಿಜ್ಞಾನಿಗಳು ಸೃಷ್ಟಿಸಿದ್ದಾರೆ. ಎಲ್ಲ ಜೀವಿಗಳ ಕ್ರಾಸ್ ಮೇಕಿಂಗ್ ಪ್ರೊಸೆಸ್ಗೆ ಹೋಲಿಸಿದ್ರೆ ಈ ಪೈಥಾನ್ ಕ್ರಾಸಿಂಗ್ ಪ್ರೊಸೆಸ್ ತುಂಬಾ ಅಂದರೆ ತುಂಬಾನೇ ಟಫ್ ಆಗಿರುತ್ತೆ ಅಂತಾನೆ ಹೇಳ್ಬೋದಾಗಿದೆ. Number six, buffalo. Friends, ನಮಗೆ ಎಮ್ಮೆಗಳ ಬಗ್ಗೆ ಗೊತ್ತೇ ಇದೆ, ಅಂದರೆ ಬೊಪೆಲೋಗಳ ಬಗ್ಗೆ ಗೊತ್ತೇ ಇದೆ. ಆದರೆ ನೀವು ಯಾವತ್ತಾದರೂ ಬಿಪಾಲೋ ಪ್ರಾಣಿಗಳ ಬಗ್ಗೆ ಕೇಳಿದ್ದೀರಾ? ಹೌದು ಫ್ರೆಂಡ್ಸ್, ಅಸಲು ಈ ರೀತಿ ಬಿಪಾಲೋ ಅನ್ನೋ ಜೀವಿಯನ್ನ ಡೊಮೆಸ್ಟಿಕೇಟೆಡ್ ಬಫಲ್ಸ್ ಜೊತೆಗೆ ಅಮೆರಿಕನ್ ಬೈಸಾನ್ ಅನ್ನೋ ಎಮ್ಮೆಗಳ ಕ್ರಾಸ್ ಮಾಡಿಸಿ ಸೃಷ್ಟಿಸಿದ್ದಾರೆ. ವಿಜ್ಞಾನಿಗಳು ಹೇಳುವ ಪ್ರಕಾರ ಡೊಮೆಸ್ಟಿಕ್ ಮತ್ತು ಅಮೆರಿಕನ್ ಬೈಸಾನ್ ಎಮ್ಮೆಗಳಿಗೆ ಹೋಲಿಸಿದ್ರೆ ಈ ಬಿಪಾಲೋ ಜೀವಿಯ ಮಾಂಸ ಅನ್ನೋದು ತುಂಬ ಅಂದರೆ ತುಂಬಾನೇ ಟೇಸ್ಟಿಯಾಗಿರುತ್ತದೆ. ಅದಕ್ಕಾಗಿ ಈ ರೀತಿಯ ಕ್ರಾಸ್ ಬಿಪಾಲೋಗಳನ್ನು ಹೆಚ್ಚು ಹೆಚ್ಚಾಗಿ ತಯಾರಿಸಲಾಗ್ತಾ ಇದೆ. Number seven, Saarloos wolf dog. ಹತ್ತೊಂಬತ್ತು ನೂರ ಮೂವತ್ತೈದರಲ್ಲಿ ನೆದರ್ಲ್ಯಾಂಡ್ ಅನ್ನೋ ದೇಶದಲ್ಲಿ ಸಾರ್ಲೂಸ್ ಅನ್ನೋ ವ್ಯಕ್ತಿ ಜರ್ಮನ್ ಶೆಪರ್ಡ್ ನಾಯಿಯನ್ನ ಒಂದು ತೋಳದ ಜೊತೆ ಕ್ರಾಸ್ ಬ್ರೀಡಿಂಗ್ ಮಾಡಿಸಿ ಒಂದು ಹೊಸ ಜೀವಿಯನ್ನು ಸೃಷ್ಟಿಸ್ತಾನೆ. ಈ ಜೀವಿ ನೋಡೋದಕ್ಕೆ ನಾಯಿಯಂತೆ ಕಂಡರೂ ಕೂಡ ಇದರ ಬಿಹೇವಿಯರ್ ಮಾತ್ರ ಪೂರ್ತಿಯಾಗಿ ಸೇಮ್ ಟು ಸೇಮ್ ತೋಳದಂತೆ ಇರುತ್ತೆ. ಯಾವ ರೀತಿ ತೋಳಗಳು ಗುಂಪಿನಲ್ಲಿ ಇರೋದಕ್ಕೆ ಇಷ್ಟಪಟ್ಟಾವೋ ಸೇಮ್ ಅದೇ ರೀತಿ ವೂಲ್ಫ್ ಡಾಗ್ಸ್ ಕೂಡ ಗುಂಪಲ್ಲಿ ಇರೋದಕ್ಕೆ ಇಷ್ಟಪಡ್ತವೆ. ಮತ್ತು ಇದರ ಮೂಗು ಮತ್ತು ಬಾಯಿ ತೋಳಗಳಂತೆ ಇರುತ್ತೆ. ಅಷ್ಟೇ ಅಲ್ಲದೆ ಇವು ನಾಯಿಯಂತೆ ಬೊಗಳದೆ ಈ ರೀತಿ ತೋಳದಂತೆ ಕೂಗ್ತವೆ. Number eight, savanna cat. Friends, ಸಾಮಾನ್ಯವಾಗಿ ಬೆಕ್ಕುಗಳು ಸಾಕು ಪ್ರಾಣಿಗಳಾಗಿರ್ತವೆ ಅನ್ನೋದು ನಮ್ಮೆಲ್ಲರಿಗೂ ಗೊತ್ತೇ ಇದೆ. ಆದರೆ ವಿಜ್ಞಾನಿಗಳು ಈ ಸಾಕು ಪ್ರಾಣಿಯನ್ನು ಕಾಡು ಪ್ರಾಣಿಯಾಗಿ ಮಾಡಿದರೆ ಹೇಗಿರುತ್ತೆ ಅಂತ ಯೋಚಿಸಿ ಮನೆಯಲ್ಲಿ ಸಾಕುವ ಹೆಣ್ಣು ಬೆಕ್ಕೊಂದಕ್ಕೆ ಕಾಡಿನಲ್ಲಿರೋ ಗಂಡು ಆಫ್ರಿಕನ್ ಸರ್ವೈವಲ್ ಕ್ಯಾಟ್ ಜೊತೆಗೆ ಮಿಕ್ಸ್ ಮಾಡಿಸಿ ಈ ರೀತಿ ವಿಚಿತ್ರ ಕ್ರಾಸ್ ಬೆಕ್ಕೊಂದನ್ನು ಸೃಷ್ಟಿಸಿದ್ದಾರೆ. ನಿಜ ಹೇಳಬೇಕು ಅಂದರೆ ಇದು ನೋಡೋದಕ್ಕೆ same to same African survival cat ರೀತಿ ಕಾಣುತ್ತೆ. ಆದರೆ ಇದರ ಬಿಹೇವಿಯರ್ ಮಾತ್ರ ಸೇಮ್ ಟು ಸೇಮ್ ಬೆಕ್ಕಿನಂತೆ ಇರ್ತವೆ. ಯಾರಾದರೂ ಮನೆಗೆ ಬಂದಾಗ ಇದನ್ನು ನೋಡಿದರೆ ಚಿರತೆ ಅಂತ ಒಂದು ಕ್ಷಣ ಗಾಬರಿ ಆಗೋದಂತೂ ಪಕ್ಕ ಅಂತಾನೆ ಹೇಳ್ಬೋದು. Number nine, Belgium blue bull. ಈ ಬೆಲ್ಜಿಯಂ ಬುಲ್ಗಳ ಸದೃಢವಾದ ಶರೀರ ಮತ್ತು ಶಕ್ತಿಯುತವಾದ ಸ್ನಾಯುಗಳನ್ನು ನೋಡ್ತಿದ್ರೆ ಇದೊಂದು ಎಕ್ಸಸೈಸ್ ಮಾಡಿರೋ ಬಾಡಿ ಬಿಲ್ಡರ್ ಬುಲ್ ಅಂತ ಅನಿಸುತ್ತೆ. ಆದರೆ ನಿಮಗೆ ಗೊತ್ತಿರಲಿ ಫ್ರೆಂಡ್ಸ್, ಈ ರೀತಿಯ ಜೀವಿಗಳು ನ್ಯಾಚುರಲ್ ಆಗಿ ಹುಟ್ಟಿರೋದಲ್ಲ, ಬದಲಿಗೆ ವಿಜ್ಞಾನಿಗಳು ಮಾಡಿರೋ ಕ್ರಾಸ್ ಪ್ರೊಸೆಸ್ಸಿಂದ ಹುಟ್ಟಿರೋದು ಅಂದರೆ ನೀವು ನಂಬಲೇಬೇಕು. ಹೌದು ಫ್ರೆಂಡ್ಸ್, ಹತ್ತೊಂಬತ್ತು ನೂರ ಐವತ್ತರಲ್ಲಿ ವಿಜ್ಞಾನಿಗಳು ಆಗಿನ ಪವರ್ಫುಲ್ ಎಮ್ಮೆಗಳ ಜಾತಿಯನ್ನು ಹಸುಗಳ ಸೆಲ್ಸ್ಗಳ ಜೊತೆ ಕ್ರಾಸ್ ಮಾಡಿ ಈ ರೀತಿಯ ಜೀವಿಯನ್ನು ಹುಟ್ಟಿಸಿದ್ದಾರೆ. ಸರಿಸುಮಾರು ಸಾವಿರದ ಇನ್ನೂರು ಕೆ ಜಿಯಷ್ಟು ತೂಕ ಇರುವ ಈ ಪ್ರಾಣಿಯನ್ನು ನೋಡ್ತಿದ್ದರೆ ಇವು ತುಂಬ ಪವರ್ಫುಲ್ ಅಂತ ಅನಿಸುತ್ತೆ, ಆದರೆ ಇವು ತುಂಬಾ ಶಾಂತ ಸ್ವಭಾವನ ಹೊಂದಿರ್ತವೆ ಮತ್ತು ಇವುಗಳಿಂದ ಅಧಿಕ ಪ್ರಮಾಣದ ರುಚಿಕರ ಮಾಂಸ ದೊರೆಯುತ್ತೆ ಅನ್ನೋ ಕಾರಣಕ್ಕೆ ಇವುಗಳನ್ನು ಹೆಚ್ಚು ಹೆಚ್ಚಾಗಿ ಹುಟ್ಟಿಸಲಾಗ್ತಿದೆ. Number ten jaguar. Friends, ಈ ಸ್ಕ್ರೀನ್ ಮೇಲೆ ಕಾಣಿಸಿರೋ ಈ ಜೀವಿಯ ಹೆಸರು ಜಾಗ್ಲಯನ್ ಅಂತ. ಇದು ಕೂಡ ನ್ಯಾಚುರಲ್ ಆಗಿ ಹುಟ್ಟಿದ ಜೀವಿ ಅಲ್ಲ, ಬದಲಿಗೆ ವಿಜ್ಞಾನಿಗಳು ಕೂಡ ಕ್ರಾಸ್ ಮಾಡಿ ಬೆಳೆಸಿದ ಜೀವಿ ಕೂಡ ಅಲ್ಲ. ಬದಲಿಗೆ ಆಫ್ರಿಕಾದ ಜೂ ಒಂದರಲ್ಲಿ ಒಂದು ಗಂಡು ಚಿರತೆ ಮತ್ತು ಒಂದು ಹೆಣ್ಣು ಸಿಂಹ ಇವೆರಡನ್ನು ಒಂದೇ ಬೋನಲ್ಲಿ ಹಾಕಿ ಸಾಕ್ತಾ ಇರ್ತಾರೆ. ಮೊದಲು ಇವೆರಡೂ ಕೂಡ ತುಂಬಾನೇ ಕೋಪದಿಂದ ವರ್ತಿಸ್ತಾ ಇರ್ತವೆ. ಅನಂತರ ದಿನಗಳು ಕಳೆದಂತೆ ಇವೆರಡರ ನಡುವೆ ಒಂದು ವಿಚಿತ್ರ ಬಾಂಡಿಂಗ್ ಕ್ರಿಯೇಟ್ ಆಗಿ ಒಂದು ದಿನ ಎರಡು ಮಿಲನ ಪ್ರಕ್ರಿಯೆಯಲ್ಲಿ ನಿರತ ಆಗಿ ಜಾಗ್ಲೈನ್ ಅನ್ನು ಈ ರೀತಿಯ ವಿಚಿತ್ರ ಜೀವಿ ಹುಟ್ಟಿಗೆ ಕಾರಣವಾಗ್ತವೆ. ಇದಿಷ್ಟು ಫ್ರೆಂಡ್ಸ್ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆಗಿದ್ದರೆ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. Thank you for watching friends. Have a nice day.